ಶ್ರೀಮತೇ ರಾಮಾನುಜಾಯ ನಮಃ.
ಅಕ್ಷಯತೃತೀಯಾ ಮಂಗಳ ಪರ್ವದಂದು ತಾಯಿ ವಿಜಯಲಕ್ಷ್ಮಿಗೆ ಮಹಾಭಿಷೇಕ ನೆರವೇರಿತು. ಈ ಸಂದರ್ಭದಲ್ಲಿ ಮಹಾಲಕ್ಷ್ಮಿಯ ಸ್ವರೂಪ ಏನು, ಅವಳ ಧ್ಯಾನ ಶ್ಲೋಕ ಏನು ಅಂತ ಬಹಳ ಜನ ಕೇಳಿದ್ದಾರೆ. ಅವರಿಗೆ ಉತ್ತರ ರೂಪವಾಗಿ ಈ ತಾಯಿಯ ಮಂಗಳ ಸ್ವರೂಪವನ್ನು ನಿಮಗೆಲ್ಲರಿಗೂ ತೋರಿಸಬೇಕು ಅಂತ ನನ್ನ ಆಸೆ. ತಾಯಿಯ ಧ್ಯಾನ ಶ್ಲೋಕ ಶಾಸ್ತ್ರದಲ್ಲಿ ಹೀಗಿದೆ. ಅಷ್ಟಬಾಹುಯುತಾಂ ದೇವೀಂ ಸಿಂಹಾಸನ ವರಸ್ಥಿತಾಂ ಸುಖಾಸನಾಂ ಸುಕೇಶೀಂಚ ಕಿರೀಟಮುಕುಟೋಜ್ವಲಾಂ ಶ್ಯಾಮಾಂಗೀಂ ಕೋಮಲಾಕಾರಾಂ ಸರ್ವಾಭರಣಭೂಷಿತಾಂ ಖಡ್ಗಂ ಪಾಶಂ ತಥಾ ಚಕ್ರಂ ಅಭಯಂ ಸವ್ಯಹಸ್ತಕೆ ಖೇಟಕಂ ಚಾಂಕುಶಂ ಶಂಖಂ ವರದಂ ವಾಮಹಸ್ತಕೆ ರಾಜರೂಪಧರಾಂ ಶಕ್ತಿಂ ಪ್ರಭಾ ಸೌಂದರ್ಯಶೋಭಿತಾಂ ಹಂಸಾರೂಢಾಂ ಸ್ಮರೇದ್ದೇವೀಂ ವಿಜಯಾಂ ವಿಜಯಾಪ್ತಯೇ. ತಾಯಿಯ ಮಂತ್ರ ಓಂ ವಿಂ ವಿಜಯಲಕ್ಷ್ಮ್ಯೈ ನಮಃ. ಇಲ್ಲಿ ತಾಯಿಯನ್ನು ನೀವೆಲ್ಲರೂ ಗಮನಿಸಬಹುದು. ವಿಜಯಲಕ್ಷ್ಮಿ ತಾಯಿ ಅಮ್ಮನವರು ಬಹಳ ಸುಂದರವಾದ ಮಂದಹಾಸವನ್ನು, ನಗುವನ್ನು ಇಟ್ಕೊಂಡಿದ್ದಾಳೆ. ಅದು ತಾಯಿಯ ಕರುಣಾ ಕಟಾಕ್ಷ, ಕರುಣೆಯಿಂದ ಕೂಡಿದಂತಹ ಒಂದು ನಗು, ಮಂದಹಾಸ. ಅಂತಹ ತಾಯಿ ಎಂಟು ಕೈಗಳಿಂದ ಕೂಡಿದ್ದಾಳೆ, ಅಷ್ಟಬಾಹುಗಳನ್ನು ಒಳಗೊಂಡಿದ್ದಾಳೆ, ಹಿಡ್ಕೊಂಡಿದ್ದಾಳೆ. ಅವಳು ದೇವಿ ಸಿಂಹಾಸನದಲ್ಲಿ ವರ ಶ್ರೇಷ್ಠವಾದ ಸಿಂಹಾಸನದ ಮೇಲೆ ಕುಳಿತಿದ್ದಾಳೆ. ಅದರಲ್ಲಿ ಅವಳು ಕುಳಿತಿರೋದು ಸುಖಾಸನದಲ್ಲಿ. ಅಂದರೆ ತಾಯಿ ಬಲಗಾಲನ್ನು ಮಡಚಿಕೊಂಡು ಎಡಗಾಲನ್ನು ಇಳಿಬಿಟ್ಟಿದ್ದಾಳೆ. ಅದು ಸುಖಾಸನ. ತಾಯಿ ಸುಖಾಸನ ಅಂತಂದರೆ ಸ್ಥಿರ ಸುಖಮಾಸನಂ ಅಂತ ಹೇಳುವಾಗ ಸ್ಥಿರವಾಗಿಯೂ ಸುಖವಾಗಿಯೂ ಇರೋದೇ ಆಸನ. ಆ ರೀತಿ ತಾಯಿ ಸುಖಾಸನದಲ್ಲಿ ಕುಳಿತಿದ್ದಾಳೆ. ಒಳ್ಳೆಯ ಸುಂದರವಾದ ತಾಯಿಗೆ ಕೂದಲುಗಳಿವೆ, ಕಿರೀಟವನ್ನು ಹಾಕೊಂಡಿದ್ದಾಳೆ, ಮುಕುಟಗಳಿಂದ ಕೂಡಿದ್ದಾಳೆ, ಸ್ವಲ್ಪ ಶ್ಯಾಮವರ್ಣದಲ್ಲಿ ಕಪ್ಪಾಗಿದ್ದಾಳೆ, ಆದರೂ ಅವಳು ಕೋಮಲಾಕಾರವಾಗಿದ್ದಾಳೆ. ಎಲ್ಲ ಆಭರಣಗಳನ್ನು ಅಂದರೆ ಕಿರೀಟ, ಮುಕುಟ, ಕುಂಡಲಗಳು, ಕಂಟಿ, ಹಾರ, ಸರ್ವಾಭರಣ ಭೂಷಿತಳಾಗಿದ್ದಾಳೆ. ತನ್ನ ಬಲಗೈಗಳಲ್ಲಿ ನಾಲ್ಕು ಕೈಗಳಲ್ಲಿ ಮೇಲ್ಗಡೆಯಿಂದ ಹೇಳೋದಾದರೆ ತನ್ನ ಪರತತ್ವ ಚಿಹ್ನೆಯಾದಂತಹ ಚಕ್ರ, ಅದರ ಕೆಳಭಾಗದಲ್ಲಿ ಪಾಶ, ನಮ್ಮೆಲ್ಲರ ಪಾಶಗಳನ್ನು ಅಂದರೆ ಸಂಸಾರಗಳ ತೊಂದರೆಗಳನ್ನು ಹೋಗ್ಲಾಡಿಸೋದಕ್ಕೆ, ನಮ್ಮ ಮೋಹಗಳನ್ನೆಲ್ಲ ಸೆಳ್ಕೊಳ್ಳೋದಕ್ಕೆ ಪಾಶ, ಹಾಗೆಯೇ ಅವಳು ನಮ್ಮೆಲ್ಲರ ಪಾಪಗಳನ್ನು ನಿವಾರಣೆ ಮಾಡೋದಕ್ಕೆ, ದುಃಖಗಳನ್ನು ನಿವಾರಣೆ ಮಾಡೋದಕ್ಕೆ ಖಡ್ಗ, ಅದರ ಕೆಳಗಡೆಯಲ್ಲಿ ನಾನು ಕೇಳಿದ್ದನ್ನು ನಿನಗೆ ಕೊಡ್ತೀನಪ್ಪ, ನೀ ಚೆನ್ನಾಗಿರು ಅಂತ ಹೆದರಬೇಡ ಅಂತ ಹೇಳುವಂತಹ ಅಭಯ ಹಸ್ತ, ಇದನ್ನು ಬಲಗೈಯಲ್ಲಿ ಇಟ್ಕೊಂಡಿದ್ದಾಳೆ. ಎಡಗೈಯಲ್ಲಿ ತನ್ನ ಪರತತ್ವ ಚಿಹ್ನೆಯಾದ ಜ್ಞಾನದ ಸಂಕೇತವಾದಂತಹ ಶಂಖ, ಅದರ ಕೆಳಗಡೆ ನಮ್ಮನ್ನು, ನಮ್ಮ ಬುದ್ಧಿಯನ್ನು, ನಮ್ಮ ಇಂದ್ರಿಯಗಳನ್ನು ಧರ್ಮ ಮಾರ್ಗದಲ್ಲಿ ನಿಯಂತ್ರಿಸೋದಕ್ಕೋಸ್ಕರ, ದುಷ್ಟರನ್ನು ನಿಯಂತ್ರಿಸೋದಕ್ಕೋಸ್ಕರ ಅಂಕುಶವನ್ನು ಇಟ್ಕೊಂಡಿದ್ದಾಳೆ. ಮತ್ತು ಚರ್ಮವನ್ನು, ಖಡ್ಗಕ್ಕೆ ಸಮಾನವಾದ ಚರ್ಮ, ಯಾವುದೇ ದುಃಖಗಳು ದೋಷಗಳು ಬರದೇ ಇರೋದಕ್ಕೆ ತಡೆಯೋದಕ್ಕೆ ಅವಳು ಕೇಟಕವನ್ನು ಇಟ್ಕೊಂಡಿದ್ದಾಳೆ, ಅಂದರೆ ಗುರಾಣಿಯನ್ನು ಇಟ್ಕೊಂಡಿದ್ದಾಳೆ. ನಿನಗೆ ಕೇಳಿದ್ದನ್ನೆಲ್ಲ ಕೊಡ್ತೀನಿ ಅನ್ನೋದಕ್ಕೋಸ್ಕರ ವರದ ಹಸ್ತವನ್ನು ಇಟ್ಕೊಂಡಿದ್ದಾಳೆ. ಅವಳು ರಾಜರೂಪದಲ್ಲಿದ್ದಾಳೆ, ರಾಪ ರಾಜರೂಪ ಧರಾಂ, ಸಮಸ್ತ ಶಕ್ತಿಯಿಂದ ಕೂಡಿದಾಳೆ. ಜಗತ್ತಿನ ಸೃಷ್ಟಿ ಸ್ಥಿತಿ ಸಂಹಾರ ಅವಳ ಕೈಯಲ್ಲಿರೋದ್ರಿಂದ ಇವಳ ಮಹಾಲಕ್ಷ್ಮಿಯ ಆ ಒಂದು ಭ್ರೂಭಂಗಗಳನ್ನು ನೋಡಿಕೊಂಡೇ ನಾರಾಯಣ ಸೃಷ್ಟಿ ಸ್ಥಿತಿ ಸಂಹಾರ ಮಾಡ್ತಾನೆ ಅಂತ ಹೇಳಿರೋದ್ರಿಂದ ಆಚಾರ್ಯರುಗಳು ಅಂತಹ ಶಕ್ತಿಯನ್ನು ಪಡ್ಕೊಂಡಿದ್ದಾಳೆ. ಪ್ರಭೆಯಿಂದ ಕೂಡಿದಾಳೆ. ಅತ್ಯಂತ ಸೌಂದರ್ಯದ ಪ್ರಭೆಯೇ ಅವಳಿಗೆ ಪ್ರಭೆ, ಬೇರೆ ಪ್ರಭೆ ಅಲ್ಲ. ಅವಳು ಅವಳ ವಾಹನ ಬಂದು ಹಂಸ, ಶುದ್ಧವಾದ ಹಂಸ, ಹಂಸಾರೂಢಾಂ. ಇಂತಹ ದೇವಿಯನ್ನು ನಾವು ಸ್ಮರಿಸಿದ್ರೆ ವಿಜಯಾಂ ವಿಜಯಾಪ್ತಯೇ, ಇಂತಹ ವಿಜಯಳನ್ನು ಸ್ಮರಿಸಿದ್ರೆ ನಮಗೆ ಎಲ್ಲ ವಿಚಾರದಲ್ಲೂ ವಿಜಯ ಸಿಗುತ್ತೆ, ಜ್ಞಾನ ಸಿಗುತ್ತೆ, ಮೋಕ್ಷ ಸಿಗುತ್ತೆ ಅನ್ನೋದು ನಮ್ಮ ಪ್ರಾಚೀನ ಆಚಾರ್ಯರ ಸಂಪ್ರದಾಯ. ಹಾಗಾಗಿ ಈ ವಿಜಯಲಕ್ಷ್ಮಿ ಅಕ್ಷಯತೃತೀಯಾ ದಿನ ಇಂತಹ ಒಂದು ದಿವ್ಯ ದರ್ಶನ ನಿಮಗಾಗಲಿ ಅನ್ನೋದು ನಮ್ಮ ಅಭಿಪ್ರಾಯ. ಶ್ರೀಮತೇ ರಾಮಾನುಜಾಯ ನಮಃ. ಈ ದೇವಿಯ ಮಂತ್ರ ಓಂ ಬಿಂ ವಿಜಯಲಕ್ಷ್ಮಿಯೇ ನಮಃ. ಆ ತಾಯಿ ನಿಮ್ಮೆಲ್ಲರಿಗೂ ಮಂಗಳಗಳನ್ನು ಉಂಟು ಮಾಡಲಿ. ಶ್ರೀಮತೇ ರಾಮಾನುಜಾಯ ನಮಃ.